ಸದ್ಗುರು ಮೈಲಾರಲಿಂಗೇಶ್ವರರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ. ಸದ್ಗುರು ಶಿವಾವತಾರಿ ಸದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ. ಮೌನಯೋಗಿ ಸ್ಥಿತಪ್ರಜ್ಞರಾಗಿರ್ತಕ್ಕಂಥ ಗುರುನಾಥರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಯ ಶರಣುಗಳನ್ನು ತಿಳಿಸಿ, ನಾಡಿನ ಸಂತರಲ್ಲಿ ಮಹಾತ್ಮರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವ ಬಸವಾದಿ ಪ್ರಮಥರಲ್ಲಿ ಭಕ್ತಿಯ ಶರಣುಗಳನ್ನು ತಿಳಿಸಿ. ಪುಣ್ಯಾತ್ಮರೇ, ನಮ್ಮ ಕನ್ನಡ ನಾಡಿನಲ್ಲಿ ಅನೇಕ ಸಂತರು, ಶರಣರು, ಮಹಾತ್ಮರು ಆಗಿ ಹೋಗಿದ್ದಾರೆ. ನಮ್ಮ ಭಾರತ ದೇಶ ಎಂಥದ್ದು ಅಂತಂದರೆ ತತ್ವಜ್ಞಾನಿಗಳ ತವರೂರ ಅಂತ ಹೇಳಿಸಿಕೊಂಡಿರ್ತಕ್ಕಂಥ ನಮ್ಮ ಭಾರತ ದೇಶ. ಇಂಥ ದೇಶದಲ್ಲಿ ಬಹಳಷ್ಟು ಸಂತರು, ಶರಣರು ಈ ಭೂಮಿಗೆ ಅವತಾರವನ್ನು ತಾಳಿ ಹೋಗಿದ್ದಾರೆ. ಅದರಲ್ಲಿ ಸದ್ಗುರು ಸಿದ್ಧಾರೂಢರು, ಸದ್ಗುರು ಯಲ್ಲಾಲಿಂಗರು, ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು, ಹಾನಗಲ್ಲ ಗುರು ಕುಮಾರೇಶ್ವರರು, ಪುಣ್ಯಾತ್ಮರೇ, ಬಸವಾದಿ ಪ್ರಮಥರು, ಸಿದ್ಧರು, ಸಾಧಕರು, ನಾಡಿನೊಳಗ ಸಂತರು, ಇವರೆಲ್ಲರೂ ಬದುಕಿ ಹೋಗಿರ್ತಕ್ಕಂಥ, ಇವರೆಲ್ಲರೂ ಅವತಾರ ತಾಯಿರ್ತಕ್ಕಂಥ ನಮ್ಮ ನಾಡ ಅದು ಕನ್ನಡ ನಾಡ. ಈ ಕನ್ನಡ ನಾಡಿನಲ್ಲಿ ಬೀದರ್ ಜಿಲ್ಲೆಯ ಚಳಕಾಪುರ ಅಂತಕ್ಕಂಥ ಒಂದು ಗ್ರಾಮ ಬರ್ತದೆ. ಇವತ್ತು ನಾವು ಆ ಗ್ರಾಮದಲ್ಲಿ ಅವತಾರ ತಾಳಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಸದ್ಗುರು ನಾಡಿಗೆ ಪಂಚಾಕ್ಷರಿಯ ಮಂತ್ರದ ಮುಖಾಂತರ ನಾಡಿನ ಎಲ್ಲ ಮೋಕ್ಷಗಳನ್ನು ಉದ್ಧಾರಗೈದಿರುವ ಪರಮ ಪೂಜ್ಯ ಸಾಕ್ಷಾತ್ ಶಿವನ ಅವತಾರವೇ ಸದ್ಗುರು ಸಿದ್ಧಾರೂಢರ ಕಥಾಮೃತವನ್ನ, ಅವರ ಜೀವನ ಚರಿತ್ರೆಯನ್ನ ನಾವು ನೀವೆಲ್ಲರೂ ಹೇಳಿ ಕೇಳಿ ಧನ್ಯರಾಗೋಣ ಪುಣ್ಯಾತ್ಮರೇ. ಆ ಚಳಕಾಪುರದೊಳಗೆ, ಬೀದರ ಜಿಲ್ಲೆ ಚಳಕಾಪುರದೊಳಗ ದೇವಮಲ್ಲಮ್ಮ ಗುರುಶಾಂತಪ್ಪ ಅಂತ ಒಂದಿಬ್ಬರು ಮಂದಿ ದಂಪತಿಗಳಾಗಿ ಹೋಗ್ತಾ ಇದ್ದಾರೆ. ಆ ಪುಣ್ಯಾತ್ಮಗಳು ಯಾವಾಗಲೂ ಕೂಡ ಲಿಂಗ ಪೂಜೆ, ಪರಮಾತ್ಮನ ಪೂಜೆ, ಗುರು ಸೇವೆ, ಪರಮಾತ್ಮನ ಸ್ಮರಣೆ ನಿತ್ಯದಲ್ಲಿಯೂ ಕೂಡ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೇ ಅಂದ ಹಾಗೆ ಅವರು ಅಂತ ಭಗವಂತನಲ್ಲಿ ತಲ್ಲೀನರಾಗಿರ್ತಕ್ಕಂಥವ್ರು. ಅವ್ರ ಮನೆಯ ಗುರುಗಳು ವೀರಭದ್ರೇಶ್ವರ ಮಹಾಸ್ವಾಮಿಗಳಂತೇಳಿ ಅವರ ಮನೆಯ ಗುರುಗಳಾಗಿದ್ರು. ಆ ಗುರುಗಳಂತೆ ಹೋಗಿ ಪುಣ್ಯ ಕಥೆಗಳನ್ನ, ವೇದಗಳನ್ನ, ಶಾಸ್ತ್ರಗಳನ್ನ ಶ್ರವಣ ಮಾಡ್ತಾ ಇದ್ರು. ಆ ಶ್ರವಣದ ಫಲವಾಗಿ ಗುರುವಿನ ಸೇವೆಯ ಕೃಪಾ ಆಶೀರ್ವಾದದ ಬಲದಿಂದ ಅವರಿಗೆ ಮೂರು ಜನ ಗಂಡು ಮಕ್ಕಳಾಗ್ತಾರೆ. ಮೂರು ಜನ ಗಂಡು ಮಕ್ಕಳಾಗ್ತಾರೆ. ಆ ಮೂರು ಜನ ಗಂಡು ಮಕ್ಕಳಲ್ಲಿ ಸಣ್ಣವರೇ, ಮೂರು ಜನ ಗಂಡು ಮಕ್ಕಳಲ್ಲಿ ಮೂರನೆಯವರೇ ಸದ್ಗುರು ಸಿದ್ಧಾರೂಢರು. ಸದ್ಗುರು ಸಿದ್ಧಾರೂಢರು ಅವರ ಜನನ ಯಾವಾಗ ಆಯಿತು ಅಂತ ಕೇಳಿದ್ರೆ 1758ರಲ್ಲಿ ಚೈತ್ರ ಶುದ್ಧ ನವಮಿ ದಿವಸ ರಾಮನವಮಿಯಲ್ಲಿ ಜನಸಿ ಬಂದೆ, ಕಾಮರಹಿತ ಸುಖ ಶಾಂತಿಯ ತಂದೆ, ಶ್ಯಾಮನಂತನಿ ಭವದಲ್ಲಿ ನಿಂದೆ, ಎಚ್ಚಂದ ಉದ್ಗಾರಗೈದಿಲ್ಲಿ ಏನ್ರಿ ಸಂತರು, ಶರಣರು, ಮಹಾತ್ಮರು.
ಅಂತ ಸದ್ಗುರು ಸಿದ್ಧಾರೂಢರ ಜನ್ಮ ಆಗ್ತದ. ಅವರೂ ಕೂಡ ಸಿದ್ಧಾರೂಢರು ಬೆಳೀತಾ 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 ತಮ್ಮ ತಂದೆ ತಾಯಿಯ ಜೊತೆಗೆ ಪ್ರವಚನವನ್ನ ಆಲಿಸ್ತಾ ಇದ್ರು, ಸದ್ಗುರುಗಳ ದರ್ಶನಕ್ಕೆ ಹೋಗ್ತಾ ಇದ್ರು. ಈ ಎಲ್ಲದ ಪುಣ್ಯದ ಫಲವಾಗಿ ಸಿದ್ಧ ಸದ್ಗುರುಗಳಲ್ಲಿ ಅದೇನೋ ಒಂದು ದಿವ್ಯ ಚೈತನ್ಯ. ಆ ಗುರುಗಳು ಪ್ರವಚನ ಮಾಡುವಾಗ ಲಿಂಗಾಂಗ ಸಾಮರಸ್ಯದ ವಿಷಯವನ್ನ ಹೇಳ್ತಾ ಇದ್ರಂತ ಆ ದಿವಸ. ಆವಾಗ ಸದ್ಗುರು ಸಿದ್ಧಾರೂಢರು ಅದನ್ನ ಬಹಳ ಕಿವಿಗೆ ಒಟ್ಟು ಕೇಳ್ತಿದ್ದರಂತ. ನಾನು ಕೂಡ ಆ ಲಿಂಗೈಕ್ಯದ ಸಿಂಹಾಸನವನ್ನ ಏರಬೇಕು, ಅದು ಹೇಗದ ಏನದ, ಆ ಸ್ಥಿತಿಯನ್ನು ನಾನು ಕಾಣಬೇಕು ಅಂತಕ್ಕಂಥದ್ದನ್ನ ಗುರುಗಳ ಮುಖಾಂತರ ತಿಳ್ಕೊಂಡವರು ಸದ್ಗುರು ಸಿದ್ಧಾರೂಢರಲ್ಲಿ ಬಂದಿದ್ದೇನಪ್ಪ ಅಂತ ಕೇಳಿದ್ರ, ಆ ಒಂದು ಲಿಂಗೈಕ್ಯದ ಸ್ಥಿತಿಯನ್ನ ಕಾಣಬೇಕು ಅನ್ನುವಂಥದ್ದು. ಸಿದ್ಧಾರೂಢರು ಬೆಳೀತಾ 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 ಸ್ವಲ್ಪ ದೊಡ್ಡವರಾಗಿದ್ರು. ಸಿದ್ಧಾರೂಢರ ಅಪರೂಪದ ಒಂದು ಸಣ್ಣ ಕಥೆ ಹೇಳ್ತೀನಿ. ಅವರ ಪವಾಡಗಳನ್ನ ಹ್ಯಾಗ ನಡೆದು ಈ ಲೋಕದೊಳಗ ಅಂತಂದ್ರೆ, ಸಣ್ಣವರಾಗಿದ್ದಾಗ ತಮ್ಮ ಗೆಳೆಯರ ಜೊತೆ ಕೂಡಿ ಆಟ ಆಡಕ್ ಹೋಗ್ತಿದ್ರಂತ. ಆಟ ಆಡಕ್ ಹೋಗುವಾಗ ಪುಣ್ಯಾತ್ಮರೇ, ಸ್ವಾಭಾವಿಕವಾಗಿ ಎಲ್ಲ ಹುಡುಗರು ನಿಮ್ಮ ಮನ್ಯಾಗ ಎಳ್ಳದಾವೇನ, ನಿಮ್ಮ ಮನ್ಯಾಗ ಎಳ್ಳದಾವನ ಅಂತ ಕೇಳ್ತಿದ್ರಂತ. ಎಳ್ಳಂದ್ರೆ ಗೊತ್ತಾಗಿರ್ಬೇಕು ನಿಮಗೆ, ತಿನ್ನು ಎಳ್ಳು, ಎಳ್ಳು ಬೆಲ್ಲು ಬೆಲ್ಲ ತಿಂತಾರ ನೋಡು ಆ ಎಳ್ಳು. ಅವಾಗ ಸಿದ್ಧಾರೂಢರು ಕರೆನ ಹೇಳಿದ್ರಂತ, ನೋಡ್ಪ ನಮ್ಮ ಮನ್ಯಾಗಿಲ್ಲ ನಿಮ್ಮ ಮನ್ಯಾಗಿಲ್ಲ ಅಂತ ಎಲ್ಲರೂ ಅನ್ನೋ ಟೈಮ್ದೊಳಗ ಸದ್ಗುರು ಸಿದ್ಧಾರೂಢರಂತಾರ, ಇಲ್ಲೋ ನಮ್ಮ ಮನಿ ಒಳಗ ಗಡಿಗೆ ಒಳಗ ತುಂಬಿಟ್ಟಾರ ನಮ್ಮ ತಂದೆ ತಾಯಿ, ಬರೀ ನಮ್ಮ ಮನೆಗೇನು ಹೋಗುನು ಅಂತ ಅಂದ್ರಂತ ಸಿದ್ಧಾರೂಢರು. ನೋಡ್ರಿ ಎಷ್ಟು ಉದಾರ ಮನಸ್ಸು ಸಿದ್ಧಾರೂಢರು ಸಣ್ಣವರಿರುವಾಗಲೇ.
ಮನೆಗೆ ಬಂದ್ರು, ಗಡಿಗೆ ನೋಡಿದ್ರು, ನೆಲುವು ಅಂತ ಬರ್ತಿದ್ದು, ನೆಲುವಿನ ಮ್ಯಾಗ ಗಡಿಗೆ ಇಟ್ಟಿದ್ರು, ನೆಲಕ್ಕಲಿಲ್ಲ ಸಿದ್ಧಾರೂಢರಿಗೆ. ಅವಾಗ ಏನ್ ಮಾಡಿದ್ರು ಅಂತಂದ್ರೆ ಒಂದು ಬಡಗಿ ತಗೊಂಡು ಸಿದ್ಧಾರೂಢರು ಅದಕ್ಕೆ ಹೊಡೆದ್ರು. ಯಾವ್ದಕ್ಕೆ? ಗಡಿಗೆಗೆ ಹೊಡೆದಾಗ ಗಡಿಗೆ ಒಳಗಿನ ಎಳ್ಳೆಲ್ಲ ಸಣ್ಣ ಹಂಗೆ ಉದ್ರಾಕ್ ಚಾಲೂ ಮಾಡಿದ್ವು. ಒಂದು ಉದ್ರಾಕ್ ಚಾಲೂ ಮಾಡಿದ್ದು ಒಂದು ಗಡಿಗೆ ಒಳಗೆ ಒಂದು 4-5 ಕಿಲೋ ಅಕ್ಕಿರ್ಬೋದು, ಅಷ್ಟು ಇರ್ಬೋದು ಎಳ್ಳ. ನಿಮಗೆ ಹೇಳ್ತೀನಿ, ಸಿದ್ಧಾರೂಢರು ಆ ಗಡಿಗೆ ಒಡೆದಾಗ ಬಂದಿರತಕ್ಕಂಥ ಎಳ್ಳ ಏನು ಇತ್ತಲ್ಲ ಅದು ಹಂಗೇ ಸೋರ್ಲಿಕ್ಕೆ ಚಾಲೂ ಮಾಡಿತು. ಎಷ್ಟು ಬಿತ್ತು ಅಂತಂದ್ರೆ ರಾಶಿ ರಾಶಿಯಾಗಿ ಪರಿವರ್ತನೆ ಆಯಿತು ಎಳ್ಳು. ಅದನ್ನ ಎಲ್ಲ ಊರ ಜನ ಎಲ್ಲ ನೋಡಿದ್ರು. ತಾಯಿಗೆ ಹೇಳಿದ್ರು, ಅಪ್ಪ ಏನಪ್ಪಾ ಇದು ನಿನ್ನ ಲೀಲೆ, ಇಷ್ಟ ಚಮತ್ಕಾರ ನಿನ್ನಲ್ಲಿ ಬರ್ಲಿಕ್ಕ ಏನ ಕಾರಣ ಅಂತಂದಾಗ ಎಲ್ಲರೂ ತಿಂದ ತೃಪ್ತಿಯಾದರು, ಆನಂದವಾದರು, ಅಷ್ಟೇ ಆಶ್ಚರ್ಯಚಕಿತರಾದರು ಅಲ್ಲಿ ಜನ ಎಲ್ಲ. ಸಣ್ಣ ವಯಸ್ಸಿನೊಳಗ ಗಡಿಗೆಗೆ ಒಂದು ಇಷ್ಟ ತೂತು ಹೊಡೆದ್ರೆ ಆ ಗಡಿಗೆ ಒಳಗಿನ ಎಳ್ಳು ಧಾರಾಕಾರವಾಗಿ ಏಕ ಹರಿತಾವ ಅಂತಂದ್ರೆ ಏನು ವಿಚಿತ್ರ ಅಂತ ತಿಳ್ಕೊಂಡು ಸಿದ್ಧಾರೂಢರಿಗೆ ತಾಯಿ ಪ್ರಶ್ನೆ ಮಾಡ್ತಾಳಪ್ಪ, ಮಗು ಇದೇನಪ್ಪ ನಿನ್ನ ಲೀಲ, ಗಡಿಗೆ ಒಳಗ ಎಳ್ಳು ನಿಲ್ಲುವಲ್ತು, ಗಡಿಗೆಗೆ ಹೊಡೆದಿ ಇಷ್ಟು ರಾಶಿ ರಾಶಿ ಗಂಟ್ಲೆ ಎಳ್ಳು ಬಿದ್ದದ ಅಂತಂದಾಗ ಸಿದ್ಧಾರೂಢರ ತಂದೆಗೆ ತಾಯಿಗೆ ಹೇಳ್ತಾರೆ, ಅವ್ವ ಈ ಎಳ್ಳೇನು ಮಾಡ್ತೀವ, ಲೌಕಿಕದೊಳಗಿರ್ತಕ್ಕಂಥ ಈ ಎಳ್ಳೇನು ಮಾಡ್ತೀವ, ಈ ಅಜ್ಞಾನ ಎಂಬ ಗಡಿಗೆ ಒಳಗ, ಅಜ್ಞಾನ ಎಂಬ ಗಡಿಗೆ ಒಳಗ ಜ್ಞಾನ ಅಂತಕ್ಕಂಥ ಎಳ್ಳು ತುಂಬಿಕೊಂಡವ. ನೋಡು, ಅಜ್ಞಾನ ಎಂಬ ಗಡಿಗೆ ಒಳಗ ಜ್ಞಾನ ಅಂತಕ್ಕಂಥ ಎಳ್ಳು ತುಂಬಿಕೊಂಡವ, ಈ ಗಡಿಗೆ ಹಂಗ ಮುಚ್ಕೊಂಡದ. ನೋಡ್ರಿ, ಯಾರ್ಯಾರಲ್ಲಿ ಎಷ್ಟೆಷ್ಟು ಜ್ಞಾನ ಅಡಗೈತೆ ಅನ್ನೋದು ಯಾರಿಗ್ ಗೊತ್ತದ? ಕೆದಕಿ ನೋಡೆಂದಾತ ನಮ್ಮಂಬಿಗರ ಚೌಡಯ್ಯ, ಹಂಗ ಕೆದಕಿದ ಸಿದ್ಧಾರೂಢರ. ಅವ ಅಜ್ಞಾನ ಎಂಬ ಗಡಿಗೆ ಒಳಗ ಜ್ಞಾನ ಎಂಬ ಎಳ್ಳು ತುಂಬಿಕೊಂಡಾವ. ಆ ಜ್ಞಾನ ಎಂಬ ಎಳ್ಳು ಹೊರಗೆ ಬರ್ಬೇಕಾಗಿತ್ತು ಅಂತಂದ್ರ ಅದಕ್ಕೆ ದಾರಿ ಬೇಕು, ಅದಕ್ಕೆ ದಾರಿ ಬೇಕು. ಆ ದಾರಿ ಯಾವುದು ಅಂತ ಕೇಳಿದ್ರೆ, ನೀವೇನು ಗುರು ಸೇವಾ ಮಾಡಿರಲ್ಲ, ಪರಮಾತ್ಮನ ಜ್ಞಾನ ಮಾಡಿರಲ್ಲ, ಆ ಪುಣ್ಯದ ಪ್ರಭಾವದ ಫಲದಿಂದ ಇವತ್ತು ಅಜ್ಞಾನ ಎಂಬ ಗಡಿಗೆಗೆ ದಾರಿ ಆಗ್ಯದ. ಆ ದಾರಿ ಯಾವುದು ಅಂತಂದ್ರೆ ಗುರುನಾಥ ಹಾಕಿಕೊಟ್ಟಂತಹ ನಾಮ, ಗುರುನಾಥನ ಸ್ಮರಣೆ, ಗುರುನಾಥನ ಪಾದ ಸೇವೆಯನ್ನ ಮಾಡಿರಲ್ಲ, ಗುರು ಅಂತಕ್ಕಂಥ ಜ್ಞಾನ ಆ ದಾರಿ ಆಗ್ಯದ. ಗು ಎಂದರೆ ನೋಡ್ರಿ, ಅದಕ್ಕೆ ಬಹಳ ಶಬ್ದಗಳು ಹೇಳ್ಕೊಂಡು ಹೋಗ್ಯಾರ, ಇರ್ಲಿ ಮುಂದೆ ನೋಡೋನು. ಹಂಗ ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ ಬೆಳಕು ಬಿದ್ದದ. ಅದರಿಂದ ಇವತ್ತ ಏನಾಗ್ಯಾವ ಅಂದ್ರೆ ಎಳ್ಳಿನ ರಾಶಿ ಆಗ್ಯಾವ ನಮ್ಮವ ಅಂತ ಹೇಳಿ ಸಿದ್ಧಾರೂಢರು ತಮ್ಮ ತಾಯಿಗೆ ಈ ಅಪರೂಪದ ಮಾತನ್ನ ಹೇಳಿದ್ರಂತ ಪುಣ್ಯಾತ್ಮರೇ. ಸಿದ್ಧಾರೂಢರ ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ಬರುವಂತ ಕತೆಗಳನ್ನ, ಎಲ್ಲ ಅಧ್ಯಾಯಗಳಲ್ಲಿ ಬರ್ತಕ್ಕಂಥ ಕತೆಗಳನ್ನ ಮುಂದೆ ನಾವು ನೀವೆಲ್ಲರೂ ನೋಡೋಣ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಎಲ್ಲರಿಗೆ ಹೇಳಿ, ಸಿದ್ಧಾರೂಢ ಎಲ್ಲರಿಗೆ ಒಳಿತನ್ನ ಮಾಡಲಿ ಅಂತ ಹೇಳಿ, ಯಾರು ಈ ಕಥೆಯನ್ನ ಶ್ರವಣ ಮನನ ನಿಧಿಧ್ಯಾಸನವನ್ನ ಮಾಡ್ತಾರೋ ಅವರಿಗೆ ಸಕಲ ಭೋಗ್ಯ ಭಾಗ್ಯಗಳನ್ನ ಕೊಟ್ಟು ಸಿದ್ಧಾರೂಢ ಕಾಪಾಡ್ತಾನೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಇವತ್ತಿನ ವಿಷಯಕ್ಕೆ ಮಂಗಲವನ್ನು ಮಾಡ್ತಾ ಇದ್ದೇನೆ. ಸದ್ಗುರು ಯಲ್ಲಾಲಿಂಗೇಶ್ವರ ಸಿದ್ಧಾರೂಢ ನಾಡಿನ ಸಂತ ಮಹಾತ್ಮರು ನಿಮಗೆ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು.